ಮೂಡ ಅಕ್ರಮ ಪ್ರಕರಣದ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೊಟ್ಟಂತ ಅನುಮತಿಯನ್ನ ಪ್ರಶ್ನೆ ಮಾಡಿದ್ರಲ್ಲ ಸಿದ್ದರಾಮಯ್ಯನವರು, ಕಡೆಗೂ ತೀರ್ಪು ಹೊರಗೆ ಬಂದಿದೆ. ಏನ್ ತೀರ್ಪು? ತೀರ್ಪನ್ನ ಕಾಯ್ದಿರಿಸಿದ್ದೇವೆ ಅನ್ನೋ ತೀರ್ಪು. ವಾದ ವಿವಾದ ಎಲ್ಲವನ್ನೂ ಕೂಡ ಆಲಿಸಿದ್ರು, ಸಾಕ್ಷ್ಯಗಳನ್ನ ಗಮನಿಸಿದ್ರು. ತುಷಾರ್ ಮೆಹ್ತಾ ಅವರು ಕೆಲವು ದಾಖಲೆಗಳನ್ನ ಸಲ್ಲಿಸಿದ್ದಾರೆ. ಈ ಕಡೆ ಅಭಿಷೇಕ್ ಮನು ಸಿಂಘ್ವಿ ಅವರು ಕೆಲವು ದಾಖಲೆಗಳನ್ನ ನ್ಯಾಯಾಂಗಕ್ಕೆ ಕೊಟ್ಟಿದ್ದಾರೆ. ಎಲ್ಲವನ್ನು ಪರಾಮರ್ಶೆ ಮಾಡಿ, ಎಲ್ಲವನ್ನು ಪರಿಶೀಲಿಸಿ ಅಂತಿಮವಾಗಿ ವಾದ ವಿವಾದ ವಿಚಾರಣೆ ಮುಕ್ತಾಯ ಆಗಿದೆ. ಆದರೆ ತೀರ್ಪನ್ನ ನ್ಯಾಯಮೂರ್ತಿಗಳು ಕಾಯ್ದಿರಿಸಿದ್ದಾರೆ. ಮುಂದೆ ಅವರು ತೀರ್ಪನ್ನ ಪ್ರಕಟಿಸ್ತಾರೆ. ಆದ್ರೆ ಅಲ್ಲಿಯವರೆಗೂ ಕುತೂಹಲ ಹಾಗೆ ಉಳಿತೀಗ. ಸಿ ಅಲ್ಲಿಯವರೆಗೂ ಸಿದ್ದರಾಮಯ್ಯವ್ರಿಗೂ ಒಂದು ರಿಲೀಫ್ ಸಿಕ್ತು. ಅಲ್ಲಿವರೆಗೂ ಪ್ರಾಸಿಕ್ಯೂಷನ್ ಅಂತೂ ಆಗಲ್ಲ. ಸೊ ಅಷ್ಟರ ಮಟ್ಟಿಗೆ ಅವರಿಗೊಂದು ನಿರಾಳತೆ ಸಿಕ್ತು. ಆದ್ರೆ ತೀರ್ಪು ಏನಾಗಿರುತ್ತೆ, ತೀರ್ಪು ಯಾವ ರೀತಿ ಸಿದ್ದರಾಮಯ್ಯನವರಿಗೆ ಪರವಾಗಿ ಬರ್ಬೋದಾ, ಸಿದ್ದರಾಮಯ್ಯನವರ ವಿರುದ್ಧ ಬರ್ಬೋದಾ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಬರ್ಬೋದಾ, ಇಲ್ಲ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋ ತಪ್ಪು ಅಂತ ಬರ್ಬೋದಾ, ಏನು ಬರ್ಬೋದು ಅದನ್ನ ಆಧರಿಸಿ ಮುಂದಿನ ಭವಿಷ್ಯ ನಿರ್ಧಾರ ಆಗುತ್ತೆ. ನೋಡಿ, ಒಂದಂತೂ ನಾ ಇವತ್ತು ಹೇಳಿರ್ತೀನಿ, ಅದು ಏನೇ ಬರಲಿ ತೀರ್ಪು, ಈಗ ಕಾಯ್ದಿರಿಸಿದಾರಲ್ಲ ತೀರ್ಪು ಏನಾದ್ರೂ ಬರಲಿ, ಇವ್ರಿಗೆ ವ್ಯತಿರಿಕ್ತ ಆದ್ರೂ ಬರಲಿ ಅಥವಾ ಪರವಾಗಾದ್ರೂ ಬರಲಿ. ಸಿ ಇವರಿಗೆ ಏನಾದ್ರು ಸಿದ್ದರಾಮಯ್ಯನವರಿಗೆ ಪರವಾಗಿ ಬಂದ್ರೆ ರಾಜ್ಯಪಾಲರ ಕಚೇರಿಯ ಪರವಾಗಿ ಯಾರಿದ್ದಾರೆ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಇಲ್ಲ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಬಂದ್ರೆ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸೊ ಸುಪ್ರೀಂ ಕೋರ್ಟ್ನಲ್ಲಿ ಈ ಸಂಘರ್ಷ ಮುಂದುವರಿಯುತ್ತೆ, ಇಲ್ಲಿಗೆ ಮುಗಿಯೋದಿಲ್ಲ. ಆದ್ರೆ ನಿಮಗೊಂದು ಕುತೂಹಲ ಹಾಗೆ ಉಳಿತು, ಎಲ್ಲರೂ ಕಾಯ್ತಾ ಇದ್ರಲ್ಲ ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಒಂದೇ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಈಗ ಕಾಯಬೇಕು, ಸ್ವಲ್ಪ ಕಾಯಿರಿ ಅಂತ ಹೇಳಿದ್ದಾರೆ ಈಗ. ಸೊ ಅಂತಿಮವಾಗಿ ತೀರ್ಪು ಏನು ಹೊರಗೆ ಬರುತ್ತೆ ಅದನ್ನು ಆಧರಿಸಿ ಸುಪ್ರೀಂ ಕೋರ್ಟ್ನ ಸಂಘರ್ಷ ನಿರ್ಧಾರ ಆಗುತ್ತೆ, ರಾಜಕೀಯ ಸಂಘರ್ಷ ನಿರ್ಧಾರ ಆಗುತ್ತೆ, ಕಾನೂನಾತ್ಮಕ ಸಂಘರ್ಷ ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಪೂರ್ಣ ವಿರಾಮ ಅಂತ ಇಲ್ಲ, ಇದೊಂದು ಅಲ್ಪ ವಿರಾಮ. ಸೊ ನಾವು ನೀವು ಎಲ್ಲರೂ ಕೂಡ ಕಾಯಲೇಬೇಕಾದಂಥ ಅನಿವಾರ್ಯ ಸ್ಥಿತಿಯನ್ನ ಇವತ್ತಿನ ಈ ತೀರ್ಪು ತಂದಿಟ್ಟಿದೆ. ಸೊ ಏನಾಗಿರ್ಬೋದು ತೀರ್ಪು? ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ. ಹಾಗೆ ಸಿದ್ದರಾಮಯ್ಯನವರು ಇನ್ನು ಮುಂದೆ ಈಗ ಒಂದು ಸಣ್ಣ ನಿರಾಳತೆ ಸಿಕ್ಕಿದೆಯಲ್ಲ, ರಾಜಕೀಯ ಸಂಘರ್ಷವನ್ನ ಕಾನೂನಿನ ಸಂಘರ್ಷವನ್ನ ಇನ್ನು ಮುಂದುವರಿಸಬಹುದು ಅಂತ ಭಾವಿಸ್ತೀರಾ? ಮುಂದುವರಿಸಬೇಕು ಅಂತೀರಾ? ಅಥವಾ ಅದೇನೇ ತೀರ್ಪು ಬರಲಿ ಮೊದಲು ರಾಜೀನಾಮೆ ಕೊಟ್ಟು ಬಿಡ್ಲಿ, ಸೊ ಏನಾದ್ರೂ ಮುಖಭಂಗ ಬರುವಂಥದ್ದಿದ್ರೆ ಅದಕ್ಕೂ ಮೊದಲೇ ರಾಜೀನಾಮೆ ಕೊಟ್ಟು ಬಿಡ್ಲಿ ಅಂತ ನೀವು ಪರಿಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.